ಕಮ್ಮಿ ಇಲ್ಲ, because ನಾವು ಇಲ್ಲಿ ತೋರಿಸ್ತಾ ಇಲ್ಲ, because community ಇಲ್ಲ. ಕಮ್ಯುನಿಟಿ ಬಿಲ್ಡ್ ಮಾಡ್ಬೇಕಂತೇಳಿ ಆ, ಇದೊಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಈಗ ಅವಾರ್ಡ್ ಶೋ ಆಯ್ತು, ಡಿಫ್ರೆಂಟ್ ಡಿಫ್ರೆಂಟ್ I Ps ಬರ್ತಾ ಇದೆ. ಸೊ ಅದರಿಂದ ಒಂದು ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ಯಾರಿಗೂ ಕಮ್ಮಿ ಇಲ್ಲ. ಆ, ಈಗ ಬೇರೆ ತಮಿಳು ಯಾವುದೇ ಲ್ಯಾಂಗ್ವೇಜ್ ನೋಡಿ, ಯಾರಿಗಿಂತ ನಾವು ಕನ್ನಡ ಕ್ರಿಯೇಟರ್ಸ್ ಎಲ್ಲೂ ಕಮ್ಮಿ ಇಲ್ಲ. ಸೊ ಅದೊಂದು ಹೇಳಕ್ಕಂತೇಳಿ ಇದನ್ನ ಮ್ಯೂಸಿಕ್ ವಿಡಿಯೋ ಮಾಡಿದ. And Thimmesh Thimmesh ಕೊಡ್ತೇನೆ.
Okay, fine. Thank you so much. <laughs> Yeah, first, before I I mean music ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ first I thank you guys. Like ಇಲ್ಲಿ ತುಂಬ ಲೈಕ್ ಜನ ಇದ್ದಾರೆ. ಲೈಕ್ ನಾನು ನಾನು ಪರ್ಸನಲ್ ಆಗಿ ಕಾಂಟೆಂಟ್ ಕನ್ಸ್ಯೂಮ್ ಮಾಡ್ತೀನಿ from Kannada film community to ಏನೋ ಆಲ್ರೌಂಡ್ ಅಕ್ಷಯ್ ಬ್ರೋ, ಸ್ಕ್ಯಾಂಡಿ by, I mean J B and ಏನು Shravan bro, Sameer, Vadi bhai, everyone, those are here. If I have missed out names, I mean, of course I have, but thank you so much for coming and patience ಇಟ್ಕೊಂಡು ಇಲ್ಲಿರೋದಕ್ಕೆ thank you so much. I know ಒಂದು ಸ್ವಲ್ಪ ಲ್ಯಾಗ್ ಆಗ್ತದೆ. I am really sorry, I will not take too much time. First thing, music video ಬಗ್ಗೆ ಲೈಕ್ ಎಲ್ಲರೂ ಆಲ್ರೆಡಿ ಮಾತಾಡಿದ್ದಾರೆ. The idea was to talk about the content creators journey. So and ಅದು ಲಿರಿಕ್ಸ್ ಅಲ್ಲಿ Biju Bhaiya has like killed it like always, and it's not only me, like ಇವಾಗಲೂ ಕೂಡ ನಾನು ಹೋಗಿ ಮೈಕ್ ಕೊಟ್ರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಬಿಜು ಭಯ್ಯ ಸಾಂಗ್ಸ್ ಲಿರಿಕ್ಸು ಕೂಡ ನೆನಪಿರುತ್ತೆ. ಅಷ್ಟು ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದೀವಿ ಬಿಜು ಭೈಗ್ ನಾವು. And like from Vegadoota to like ಎಷ್ಟು ಹಿಂದೆಯಿಂದ, I mean, I don't know, like song ನ ಪಾಯಿಂಟ್ ಫೈವ್ ಹಾಕೊಂಡು ಕೇಳಬೇಕು, ಅವಾಗಲೂ ಗೊತ್ತಾಗಲ್ಲ ಲಿರಿಕ್ಸ್ ಒಂದೊಂದ್ಸಲ. I mean I mean in good way, guys. <laughs> Okay, so that's about Biju Bhaiya and music and music ಮಾಡಿರೋದು ಕೂಡ ಇಟ್ಸ್- ಅದ್- ಅದನ್ನು ಕೂಡ ಬಿಜು ಭಯ್ಯ ಅವರೇ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ದಿದ್ದು, and they have done very well. ನಮ್ಮ ತಲೆಯಲ್ಲಿ ಮುಂಚೆ ಇದು ಬಿಜು ಭಯ್ಯ ಅವ್ರದ್ದು ಲೈಕ್ ಪ್ರಾಪರ್ ಚಾಪಿಂಗ್ ಸ್ಟೈಲ್ ಏನಿದೆ ಅದನ್ನು ಮಾಡೋದು ಹೆಂಗಿರುತ್ತೆ ಅಂತ. But then we thought like ಒಂದ್ ಸ್ವಲ್ಪ ಕಮರ್ಷಿಯಲೈಸ್ಡ್ ಇರಲಿ, ಸೊ that ಎಲ್ಲರಿಗೂ ಇನ್ನೂ ಸ್ವಲ್ಪ ರಿಲೇಟ್ ಆಗುತ್ತೆ ಅನ್ನೋದು. But that's what was in my mind, and thank you so much Biju Bhaiya and music ಮಾಡಿದ್ದಕ್ಕೆ and everything. And Shoot Me Bro ಎಲ್ಲರೂ ಹೇಳಿದ್ರು ಆಲ್ರೆಡಿ. ಅಲ್ಲಿ ನಮ್ಮ ಕಾಟನ ತಡ್ಕೊಂಡಿದ್ದು ಆ, ತುಂಬಾ ಇತ್ತು ಅವರು, ಲೈಕ್ because pressure ತುಂಬಾ ಜಾಸ್ತಿ ಇದ್ದಿದ್ದು ಕಾರ್ತಿಕ್ ಮೇಲೆ, ನನ್ನ ಮೇಲೆ, ವಿಘ್ನೇಶ್ ಮೇಲೆ ಅಂಡ್ ಒಂದು ನಮ್ಮ ಟೀಮ್ ಏನಿತ್ತು ಅವ್ರಗಳ ಮೇಲೆ, because we ನಮ್ಮ ಟೈಮ್ ಲೈನ್ ಇತ್ತು, ಆ ಟೈಮ್ ಲೈನ್ ಕಳಿಸ್ಬೇಕಾಗಿತ್ತು. ಅಂಡ್ ಕ್ರಿಯೇಟರ್ಸ್ ಯಾರಾದ್ರೆ ಅವ್ರಿಗೂ ಕೂಡ ಬೋರ್ ಮಾಡ್ದಂಗೆ ಒಂದು ಸ್ವಲ್ಪ ನೋಡ್ಕೋಬೇಕಾಗಿತ್ತು, right? So that was too hectic at the time. So ಅದನ್ನ ನಮ್ಮ ಕಾಟನ ತಡ್ಕೊಂಡಿದ್ದಕ್ಕೆ thank you so much Shoot Me Bhai. And song edit ಮಾಡಿರೋದು ಕೂಡ ಬ್ರೋ ಕ್ರೇಜಿಯಾಗಿ ಮಾಡಿದ್ದಾರೆ. And if I have to say, like ಸಾಂಗ್ಗೆ ಒಂದು Like I don't like ಒಂದು ಸ್ವಲ್ಪ ಜಾಸ್ತಿ ಕಳೆ, ಜಾಸ್ತಿ ಜೀವ ಬಂದಿದೆ ಅಂದರೆ because of the editing, I have to say that, right? And yeah, thank you so much. And main thing, creators, ನಮ್ಮ ಕ್ರಿಯೇಟರ್ಸ್ ಯಾರ್ಯಾರು ಇದ್ದೀರಾ ಇಲ್ಲಿ, thank you so much. ಎಷ್ಟು ಜನ ಬಂದು ಅಲ್ಲಿ ಹೆಲ್ಪ್ ಮಾಡೋದಕ್ಕೆ. ಹೇಳ್ಬೇಕಂದ್ರೆ ನಾವು ನಮ್ಮ ತಲೆಯಲ್ಲಿ ಇದ್ದಿದ್ದು ಟೂ ಡೇಸ್ ಶೂಟ್ ಮಾಡಬೇಕು, ತ್ರೀ ಡೇಸ್ ಶೂಟ್ ಮಾಡಬೇಕು ಅಂತ, ಸೊ that ಎಲ್ಲರಿಗೂ ಅಲೈನ್ಡ್ ಆಗಿರುತ್ತೆ ಅಂತ. But then later well it's thought ಒಂದೇ ದಿವಸ ಶೂಟ್ ಮುಗ್ಸೋಣ ಅಂತ. ಆ್ಯಂಡ್ ಅಷ್ಟು ಬಂದ್ ಬೆಳಗ್ಗೆ ಬಂದು ನೈಟ್ ಲೈಕ್ ಟ್ವೆಲ್ ತನಕ, ಲೆವೆನ್ ತನಕ ನಮ್ಮ ಜೊತೆ ಕುಂತ್ಕೊಂಡು ಸಾಂಗ್ ಶೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ thank you so much. ಯಾರ್ಯಾರು ಬಂದಿದ್ರಿ ಎಲ್ಲರಿಗೂ thank you so much.
ಇದು ನಾನು ಒಬ್ಬನಿಂದ ಮಾಡಿದ್ದಲ್ಲ, it's all because of content creators and my team. ಅವ್ರಿಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ತಿಲ್ಲ. So I am just a part of it. ನಾವು ಸುಮ್ಮನೆ ಒಂದು ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಎಲ್ಲ ಬೆಳಕಿಗೆ ತಂದಿದ್ದು ನನ್ನ team, all the content creators. And ಒಂದು ಬಿಜು ಬ್ರೋ ಹೇಳ್ಬೇಕು. ಬಿಜು ಬ್ರೋ ನಾನು ಏನು ಹೇಳಿದೆ, ಬ್ರೋ ನನ್ನ ವಿಷನ್ ಹಿಂಗಿದೆ, ಇಷ್ಟು ಬೇಗ ಅವ್ರು ಕ್ರೇಜಿ ಲಿರಿಕ್ಸ್ ಬರೆದ್ರು. ಇವನ್ ನೀವು ನೋಡ್ಬೋದು, ಒಂದೊಂದು ವರ್ಡಿಗೆ ಒಂದೊಂದು ಮೀನಿಂಗ್ ಇದೆ. So I really thank Biju bro, crazy lyrics. And Shoot Me bro, ನಾ ಹೇಳಿದೆ ಬ್ರೋ ಈ ಓಕೆ ಲಿರಿಕ್ಸ್ ಎಲ್ಲ ರೆಡಿ ಆಯ್ತು, ಮ್ಯೂಸಿಕ್ ಒಂದು ರಫ್ ಕಟ್ ಆಯ್ತು. ನಾವು it's comes to direction, ಯಾವ ಟೈಪ್ ಶೂಟ್ ಮಾಡೋ ವಿಷನ್ ಹೆಂಗಿರ್ಬೇಕು. ಬ್ರೋ ನಾನು ಏನು ಹೇಳಿದ್ದಿಲ್ಲ, ಬ್ರೋ ನಾನು ಈ ಟೈಪ್ ವಿಷನ್ ಇದೆ ಹಿಂಗಿದೆ. ಅವ್ರು ಒಂದು ಮೂರ್ನಾಲ್ಕು ತಂದ್ರು. ನಾನು ಬ್ರೋ ನೀವೇ ತಗೊಳ್ಳಿ, ನೀವೇ ಡಿಸೈಡ್ ಮಾಡೋದು. ಅವ್ರು ಇದೇನು ಡಿಸೈನ್ ಅಂತ ಔಟ್ಡೋರ್ ಅಂದ್ರೆ ಔಟ್ಡೋರ್ ಬೇಡ ಬ್ರೋ, ಇಂಡೋರೇ ಮಾಡೋಣ ಅಂತೇಳಿ ಎಲ್ಲ ಅವ್ರದೇ ಡಿಸಿಷನ್ ಇತ್ತು. ಸೊ ಇದೇನು ನೋಡಿದ್ರೆ visually all credit goes to Shoot Me bro. So so shoot ಎಲ್ಲ ಆಯ್ತು, ಈಗ ಎಡಿಟಿಂಗ್ ಸ್ಟಾರ್ಟ್ ಮಾಡ್ಬೇಕು ನಾವು. Post production post production Mohit bro ಕಡೆ ಹೋಯ್ತು. ನಾವು ಎಲ್ಲ ಜನ ತೊಗೊಂಡ್ಬಿಟ್ಟಿದ್ವಿ, ಲೈಕ್ ಅರೌಂಡ್ ಎರಡು ಕಾಲ್ ಶೀಟ್ ಹೊಡೆದಿದ್ವಿ. ಸೊ ಎಲ್ಲರನ್ನ ಹೆಂಗ್ ಕೂಡ್ಸ್ಬೇಕು ಗೊತ್ತಾಗ್ತಿಲ್ಲ ನಮಗೆ. ಬೀಟ್ಸ್ ಅಂತೂ ತುಂಬಾ ಫಾಸ್ಟ್ ಇತ್ತು. ಅವಾಗ ಅಂದಿದ್ದು, ಬ್ರೋ ಹೆಂಗ್ ಕೂಡ್ಸೋಣ ಬ್ರೋ ಹದಿನೇಳು ಜನನ? ಸೊ ಅವರು has done really great job. Cuts ಆಯ್ತು, ಟ್ರಾನ್ಸಿಷನ್ ಆಯ್ತು. Thank thank you bro, it was really amazing to work with you guys. Thank you, thank you.
Biju bro ಹೋಗೋ ಸ್ಪೀಡ್ಗೆ ಕಟ್ಸ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. And I think Shoot Me ಅವರು ತುಂಬ ಗ್ರೇಟ್ ಜಾಬ್ ಮಾಡಿದ್ದಾರೆ in capturing this. And thanks to Karthik for making this happen and ನನ್ನ ಇದರಲ್ಲಿ ಒಂದು ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ thanks a lot. ನಾನು almost I follow all the content creators. ನನಗೆ ಚೇತನ್ ಅವರು ಸಿಕ್ಕಾಪಟ್ಟೆ ಫೇವ್ರೇಟು. ಅವ್ರು ಬಂದಿದ್ದಾರಾ ಇಲ್ವೋ ಗೊತ್ತಿಲ್ಲ. He's very underrated, ಸಿಕ್ಕಾಪಟ್ಟೆ ಫೇವ್ರೇಟು. ಸೊ ಅವ್ರದ್ದೆಲ್ಲ ಎಡಿಟ್ ಮಾಡೋದು ನನಗೆ ತುಂಬ ಖುಷಿ ಆಯಿತು. Thank you.
ಇಲ್ಲ ಅಂತ ಅಂದ್ರೆ ಏನು ಒಳ್ಳೆ, I mean, ಏನು ಕ್ರೇಜಿ ಆಗಿರೋದು ಬರೋದ್ ಚಾನ್ಸೇ ಇಲ್ಲ. ಸೊ that was the ನಿಮ್ first question answer. And of course dance ಮಾಡ್ಸಿದ್ದೆಲ್ಲ ನಾನ್ ಮಾಡ್ಸಿದಿಲ್ಲ. ಏನ್ ತಿಮೇಶ್ ಬ್ರೋ, ಆಮೇಲೆ ಕ್ರೂ ಎಕ್ಸ್ ನಮ್ಮ ಡ್ಯಾನ್ಸರ್ಸ್ ಏನಿದ್ದಾರೆ ಅವರು ಅವ್ರಿಗೆಲ್ಲ ಡ್ಯಾನ್ಸ್ ಮಾಡ್ಸಿದ್ದು. ಅಂಡ್ ನಾನ್ ಸುಮ್ನೆ ಜೊತೆಲಿ ಹತ್ರಲ್ಲಿ ಹನ್ನೊಂದ್ ತರ ನಿಂತ್ಕೊಂಡು ನಾನು ಸುಮ್ನೆ ಹಿಂದೆ ಏ ಏ ಏ ಅಂತ ಇದೆ. So I think I answered your question.
Okay, then last question ಬಂದು ಕಾರ್ತಿಕ್ ಅವರಿಗೆ. ಈ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಬಂದಾಗ ನೀವು ಹೇಳಿದ್ರಿ ಹದಿನೇಳು ಜನ ಇದರಲ್ಲಿ ಡಾನ್ಸ್ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕೆ ಕಂಟೆಂಟ್ ಕ್ರಿಯೇಟರ್?